ಅತ್ತೆ ಅವ್ರ ಕುಟಿ ಹೇಳ್ಬೇಡಿ ಕಣತ್ತೆ, ಊಟ ಮಾಡ್ದ ಅಂದ್ಬಿಟ್ಟು.
ಏ ಹೇಳಿದ್ರೇನು ಹೇಳಿದ್ರೇನು ಈಗ ಬೇಡ ಅಂತಿದ್ನ, ಉಣ್ಬೇಡ ಅಂತಿದ್ನ? ಅವ್ನು ನೋಡಿದ್ರೆ ಅಲ್ಲಿ ಕರ್ಸ್ಬಿಟ್ಟು ಅಂಗಡಿ ತಕ್ಕೆ ಅವ ಊಟ ಮಾಡ್ದಂಗೆ ಕುಂತಾನೆ ಹೋಗವ, ಒಂಚೂರು ಬುದ್ಧಿ ಹೇಳಗವ ಅಂದ್ಬಿಟ್ಟು ನನ್ಗೆ ಹೇಳ್ ಕಳಿಸ್ತದೆ ಒಯ್ದ. ನೀನು ನೋಡ್ರಿ ಹಿಂಗೆ ಆಡಿದ್ರೆ ಹೆಂಗ್ಲತ್ತ ನೀನು? ಏಯ್ ಹೋಗ್ಲತ್ತ, ನಿನ್ ಬುದ್ಧಿ ಒಂಚೂರು ಹಿಡಿಯಕ್ಕಿಲ್ಲ ಕತೆ. ಅದೇ ನೀನೇ ಸರಿಯಾ, ನೀನು ಬುದ್ಧಿ ಕಲ್ತಿರೋಳೇನು? ಎರ್ಬಾರ್ದು ಮಕ್ಳು ಐತಿದ್ಯಾ ಹಂಗಾರೆ? ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ವಲ್ಲ, ಮಕ್ಕಳು ಸಾಕಿಲ್ವಲ್ಲ ನಾವು ಹಂಗಾರೆ. ನಾನು ಅವ್ವ ಮೂರು ಮಕ್ಕಳು ಸಾಕ್ತೆ, ನನ್ನ ಮಕ್ಕಳು ನಾನು ಹೇಳ್ದಂಗೆ ಕೇಳ್ತಿದ್ದೋ ಈ ಥರವ. ಅಯ್ಯಪ್ಪ ದೇವ್ರೆ, ನೀನು ಮಗ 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 ಅನ್ಕೊಂಡು ಅವನ ತಲೆ ಮೇಲೆ ಕತ್ತಿಸ್ಕೊಂಡು ಕುಂತ್ಕೊಂಡಿದ್ದೀಯ. ಒಂದ್ ದಿವಸ ಒಂದಲ್ಲ ಒಂದ್ ದಿವಸ ಸರಿಯಾದ ಕೆಲಸ ಆಯ್ತದ ನೋಡು ಸುಮ್ಕಿರು. ಅಲ್ಲ, ಅವ್ನು ಹೇಳೋದ್ರಲ್ಲಿ ಏನು ತಪ್ಪಿದದು? ಅವನೇನಾದ್ರು ಹೇಳೋದು ತಪ್ಪಿದದು ಹೇಳು, ತಪ್ಪು ಅನ್ನೋದಿದ್ರೆ ತಪ್ಪು ಅಂತ ಹೇಳು ಬೇಕಾರೆ. ಏನ್ಲ ತಪ್ಪಿದದು? ಏನು ತಪ್ಪಿದದು ಅವ್ನು ಹೇಳಿದ್ರಲ್ಲಿ? ಅಲ್ಲ, ಏನು ಬುದ್ಧಿ ಬೇಡ ಒಂಚೂರು ನಿನಗೆ? ಎಲ್ಲರೂ ಯಾವ ವೈದ್ಯಂಗೆ ಬುದ್ಧಿ ಹೇಳ್ಕೊಂಡು ಒಳ್ಳೆ ರೀತಿ ನೀತಿ ಹೇಳ್ಕೊಂಡಿರ್ತಾರೆ. ನೀನು ಅವ್ನು ಏನು ಮಾಡಿದ್ರು ಸರಿ ಸರಿ ಅಂತ ಹೇಳ್ಕೊಂಡು ಹೋದ್ರೆ ಅದು ಸರ್ ಬಂದದ? ಉಣ್ಬೇಡ ತಿನ್ಬೇಡ, ಮನೆ ಒಳಗೆ ಅಚ್ಚುಕಟ್ಟಾಗಿರ್ಬೇಡ ಅಂತ ಹೇಳಿದ್ದಾನ. ಅವನೇ ನೋಡಿದ್ರೆ ಊಟ ಮಾಡಿದಾನ ಇಲ್ವಾ, ಹೋಗವ ನೋಡು ಒಂಚೂರು ಉಣ್ಸೋಗವ ಹೇಳ್ಸಿ ಅಂದ್ಬಿಟ್ಟು ಕಳ್ಸವ್ನೆ. ಕತ್ತು ತಿನ್ನಿಸ್ತಾ ಕುಂತಿದ್ದೀನಿ ನೋಡಿ ನೀನು. ಹಂಗಾರೆ ನಮ್ಮ ನಮ್ಗೇನು ಮಾನವತೆನೇ ಇಲ್ಲ. ನಾನು ಬಂದಿತ್ತಿಲ್ಲ ತಿನ್ನಿಸ್ತೀನಿ ಎದಳ್ಳ ಮಗ ಅಂತವ. ನೀನೇ ತಾನೇ ಮಾತು ಮಾತು ಬೆಳೆಸ್ಕೊಂಡು ನಿಂತ್ಕೊಂಡವಳು.
ಹ್ಞೂ ಸಿಕ್ಕಿಲ್ಲ ಬುಡಿಯತ್ತೆ, ಇನ್ನೇನು ಮಾಡೋಕ್ಕಾಗತ್ತೆ ಈಗ ತಪ್ಪಾಗದೆ. ನಾವೇನಾದ್ರು ಸಂಸ್ನಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು?
ಅವನ ಮುಂದ್ಗಡೆ ಹೇಳು ಈ ಮಾತ, ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಮಾಡ್ಕೊಬಿಟ್ರೆ ಅಂತ ಮಾಡ್ಕೊಬಿಡ್ಲಿ ತಗೆ. ಏನು ಸೀಮ್ಗಿಲ್ ಮಕ್ಳು ಎತ್ತೀವಿ ಅನ್ನಂಗೆ ಆಡ್ತಿದ್ರಿ. ಏನಾರು ಮಾಡ್ಕೋಕು. ಏನು ಅವನೇನು ಉಂಡವ್ರೆ ಅಂದ್ರೇನು ಬಗ್ದಾಕ್ಬಿಡ್ತಿದ್ನ? ಅವನೇ ಹೇಳ್ದ ಅಂತ ಹೇಳ್ತಲ್ಲ ನಿನಗೆ. ಅಂಗಡಿ ತಗ ಫೋನ್ ಮಾಡಿ ಕರ್ಸ್ಕೊಂಡು ಊಟ ಮಾಡೋದ್ನವ ಅಂತ ಕೇಳ್ದೆ. ಮಾಡಿಲ್ಲಕಲ್ಲ ಅಂದಿದ್ಕೆ ಹೋಗವ ಊಟ ಮಾಡಿಸು, ಅದೆಷ್ಟೊತ್ತಿನಲ್ಲಿ ಉಂಡಿದ್ನೋ ಏನೋ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳ್ಸೋನೆ ಅವನೇ. ಏನು ಹಂಗಾರೆ ಮಗ ಅಂತ ಅವನಿಗೆ ಆಸೆ ಇಲ್ಲ, ನೀನು ಒಬ್ಳಿಗೆ ಆಸೆ ಇರೋದು. ನೀನು ನೀನು ಆ ಮಕ್ಳಿಗೊಂಥರ ಈ ಮಕ್ಳಿಗೊಂಥರ ನೀನು ಮಾಡ್ತಿರ ನಾನೇನು ಕಂಡಿಲ್ವಾ? ಏನೋ ಅಲ್ಲಿ ಕಚ್ಕೊಂಡು ಸುಮ್ಮನೆ ಇವನೇ ಸುಮ್ಮನಿರು.
ಮತ್ತೆ ನಾನೇನತ್ತೆ ಮಾಡಿದೆ?
ಏನು ಮಾಡಿಲ್ಲ ಸುಮ್ಕಿರು, ಏನು ಮಾಡಿಲ್ಲ. ನೀನು ಏನು ಮಾಡಿದೇವ? ಏನು ಮಾಡಿಲ್ಲ. ಅವೇನೋ ಕರಮ್ಗೇಡಿಗಳು, ಆ ಕರಮ್ಗೇಡಿ ಮುಂಡೆ ಹೊಟ್ಟೆಲಿ ಹುಟ್ಟಿ ಅನುಭವಿಸ್ತಾ ಕೂತವೆ. ಅನುಭವಿಸ್ಲಿ ಬಿಡು, ಇನ್ನು ನಾವೇನು ಮಾಡಂಗಿತ್ತದು ನಾವೇನು ಮಾಡಂಗಿತ್ತದು ಹೇಳು. ಅಯ್ಯೋ ಕರ್ಮ, ನೋಡಿ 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 ಒಂದಲ್ಲ ಒಂದಿವ್ಸ ನಮಗೆ ಬೆಪ್ಪ ಅಂದ್ಬಿಡ್ತದೆ ಅಷ್ಟೇ. ಒಬ್ರಿಗೊಂಥರ ಒಬ್ರಿಗೊಂಥರ.
ಅಲ್ಲ ಕಣತ್ತೆ, ಈಗ ಏನು ಮಾಡಿದ್ವು ಮತ್ತೆ ನಾವು?
ಏನು ಮಾಡಿಲ್ಲಕದ್ ಬಿಡವ, ಏನು ಮಾಡಿಲ್ಲಕದ್ ಬಿಡು. ಸಣ್ಣ ಆಗ್ತೀವಿ ಅಲ್ಲಿ ಮುನ್ನಾಕ ನಿಮ್ಗಳ ಕೈಲೆಲ್ಲವ ಹೇಳಕ್ಕಾಯ್ಕಿಲ್ಲ ನಮಗೆ ಕತೆ.
ಅದೇ ಕತೆ, ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಿ.
ಕ್ವಾಪ ಮಾಡ್ಗಲ್ದ ನೀನು ಏನು ಮಾಡಾರು, ಇನ್ನೇನ್ಲೇ ಮಾಡಾರು? ನಮಗೆ ಬೇಜಾರಾಯ್ಕಿಲ್ವ ನೀವು ಆಡೋದು ನೋಡಿದ್ರೆ? ನಮ್ಗೇನೋ ಮನ್ಸತ್ವ ಇಲ್ವೇನೋ ಅನ್ನಂಗೆ ಆಡ್ತಿದ್ದೀರಿ.
ಓ ಸುಧಾನ ಚೆನ್ನಾಗಿದೆಯಪ್ಪ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀವಿ. ಏನು ಬೆಳಿಗ್ಗೆ ಹೊರಗಡೆನೇ ಬರಲಿಲ್ಲ?
ಅಯ್ಯೋ ಒಂಚೂರು ಗಲಾಟೆ ಆಗ್ಬಿಟ್ಟಿತ್ತು ಕಣಪ್ಪ ಅಪ್ಪನಿಗೂ ಮಗನಿಗೂ. ಏನು ಮುಂದೆ ಕಟ್ಕೊಂಡು ಬೇಜಾರು ಮಾಡ್ಕೊಂಡಿದ್ದೆ, ಅದಕ್ಕೆ ಬರೋಕ್ಕಾಗಲಿಲ್ಲ.
ಹೌದಾ, ಹಾಂ ಪರವಾಗಿಲ್ಲ ಬಿಡಿ. ನಮ್ಮ ಅಜ್ಜಿ ಮಾತಾಡ್ಸಿದ್ರಲ್ಲ, ನಮ್ಮ ತಾತ ಮಾತಾಡ್ಸಿದ್ರಲ್ಲ, ನಮ್ಗೆ ಅಷ್ಟೇ ಸಾಕು.
ಅಯ್ಯೋ ಹಂಗಾದ್ರೆ ನಾವೇನು ಲೆಕ್ಕಕ್ಕಿಲ್ವ ಮಗ?
ಅಲ್ಲ ಅತ್ತೆ, ನೀವಾಗ ನೀವು ಮನೆ ಬಾಗ್ಲು ಬಂದವ್ರು ಮಾತಾಡಿಸ್ಲಿಲ್ಲ ನಾನೇನು ಮಾಡೋಕ್ಕಾಗುತ್ತೆ? ಅದು ನಮ್ಮ ಪ್ರಾಬ್ಲಮ್ಮಾ, ನಿಮ್ಮ ಪ್ರಾಬ್ಲಮ್ ತಾನೇ?
ಹ್ಞೂ ಸರಿ ಬಿಡಪ್ಪ, ಆಯಿತು.
ಏನೋ ಎಲ್ಲ ಸುಮ್ಮನೆ ಏನೋ ನಮ್ಮ ಲೆಕ್ಕಕ್ಕೆ ತಕೊಂಡಿಲ್ಲ ಕತೆ.
ಇವಳ್ದು ಒಂಥರ ಸುಮ್ಮನೆ ಇವಳಿಗೆ. ಬಾ ಮಗ, ಬರ ಊಟ ಮಾಡಿವೆ ಕುತ್ಕೊ ಮಗ.
ಅಜ್ಜಿ, ನಾವು ಬರ್ಬೇಕಾದ್ರೆ ಮುಗಿಸ್ಕೊಬಂದು ನಾನು ಹೊರಡ್ತೀನಿ, ಟೈಮ್ ಆಗಿದೆ, ಬರ್ತೀನಿ ಅತ್ತೆ.
ಹ್ಞೂ ಬಪ್ಪ ಬಾ ಹೋಗ್ಬಿಟ್ಟು.
ಲಾ ಊಟ ಮಾಡ್ಬಾ, ಬಿಸಿ ಅಡಿಗೆ ಆಗದೆ.
ಬೇಡ ಅಜ್ಜಿ, ಬರ್ತೀನಿ.
ಸರಿ ಮಗನೇ ಆಯ್ತು, ಓಟ್ ಬಂದಿಯಾ, ಹೋದಕ್ಷಣ ಫೋನ್ ಮಾಡ್ಲಾ?
ನಾನು ಬರ್ತೀನಿ.
ಹ್ಞೂ ಸರಿ ಆಯಿತು.
ಓಕೆ ಬಾಯ್.
ಹ್ಞೂ ಬಾಯ್. ಅಯ್ಯೋ ಏನು ವಾಲ ಆಡ್ತವೆ.
ಬವೈಲಿ ತಗೋಬೈಲಿ ಅದಂತ ತಂದು ಕೊಟ್ಟಿದ್ದ ನೋಡ್ತಿ, ಏನ್ ಗಿಫ್ಟ್
ತೋರಿಸ್ತೀನಿ ಅಜ್ಜಿ. ಅಮ್ಮ ತಕಮ್ಮ ನೋಡಮ್ಮ, ಚೆನ್ನಾಗೈತಾ? ಅಯ್ಯೋ ನಂಗೆ ಗೊತ್ತಾಗಕ್ಕಿಲ್ಲ. ಹ್ಞೂ ಅಜ್ಜಿಗೆ ತೋರಿಸು.
ಕೊಡು ಮಗ್ಳೆ, ನಾನು ನೋಡ್ತೀನಿ. ಓ ಇದೇನವ ಬೆಳ್ಳಿ ತೆಗೆಸ್ಕೊಂಡಿದ್ದಿ? ಚಿನ್ನ ತೆಗೆಸ್ಕೊಳತ್ತಲ್ವಾ? ಬೆಳ್ಳಿ ತಕೊಡಕ್ ಕರ್ಕೊಂಡು ಹೋಗಿದ್ನಾ, ಚಿನ್ನನ ತಕೊಡೋಣ?
ಅಜ್ಜಿ ಅದು ಬೆಳ್ಳಿದಲ್ಲ ಕಣಜ್ಜಿ, ಡೈಮಂಡು. ಹಾಂ ಡೈಮಂಡಾ? ಹಾಂ ಏನು ಚಿನ್ನು ಡೈಮಂಡ್ ತಕೊಟ್ನಾ? ಹ್ಞೂ ಕಣಮ್ಮ. ಯಾಕಮ್ಮ?
ಅವ್ವ ಡೈಮಂಡ, ನಾನೆಲ್ಲ ಬೆಳ್ಳಿಗೆ ಅದಲ್ಲ, ಅದಕ್ಕೆ ಬೆಳ್ಳಿದು ಅನ್ಕೊಬಿಟ್ಟೆ. ಚಂದಗನಾಗದೆ ಕಂದ್ಬಿಡು. ಎಷ್ಟಾಯ್ತು?
ಹಾಂ ಮೂರು ಲಕ್ಷ ಆಯಿತು. ಹಾಂ ಮೂರು ಲಕ್ಷವಾ? ಮದುವೆಗೆ ಮಾಡಿಸ್ಕೊಟ್ಟಿರೋದ? ಇಲ್ಲ, ಮಾಮೂಲಿ ಡೈಲಿ ಯೂಸ್ಗೆ ಅಂತ ಮಾಡಿಸ್ಕೊಟ್ಟಿರೋದು. ಅತ್ತೆ ಮದುವೆಗೆ ಮಾಮೂಲಿ ಡೈಮಂಡು ಗೋಲ್ಡು ಎಲ್ಲ ಸಪ್ರೇಟ್ ಮಾಡಿಸ್ಕೊಟ್ಟದಂತೆ. ಇದು ಡೈಲಿ ಯಾವಾಗಾರು ಇರಲಿ ಅಂದ್ಬಿಟ್ಟು. ಅಯ್ಯೋ ಬಿಡು ಚಿನ್ನು, ನೀನೇ ಅದೃಷ್ಟವಂತೆ. ಫ್ಯಾನ್ಸಿ ಒಲೆ ಅವೇ ಒಂದು ಜೊತೆ ಮುರಿದೋಗವೆ, ಒಂಚೂರು ಆರ್ಡ್ರ್ ಮಾಡಿಸ್ಕೊಡಿದ್ರು ಮಾಡಿಸ್ಕೊಡ್ತಿಲ್ಲ ನಿಮ್ಮ ಅಪ್ಪ. ನೋಡು ನಿನ್ನಂಗೆ ಒಳ್ಳೆ ಕಡೆ ಸಿಕ್ಕಿರ್ ನನಗುವೆ. ಹ್ಞೂ ಈಗ ಆರಾಮಾಗಿರೋದು.
ಓ ಈಗಲೂ ಏನೋ ನೋಡ್ಬಿಡ್ತೀನಿ ತಗ ಆಗು ಅದಿಯಾ ಅದಿಲೇ.
ಇದೇನತ್ತೆ ಹಿಂಗಂತೀರಿ?
ಮತ್ತೇನು ಇನ್ನೇನನ್ನನೇ ಅಲ್ಲ, ಇನ್ನೇನನ್ನನೇ ಹೇಳು. ಸರಿ ಬಿಡು ನೀನುವೆ. ಏನೋ ಹೆಣ್ಣುವೆ ಅವನು ಹೋಗ್ಬಿಟ್ಟು ಬಂದವ್ರೆ, ಹೆಂಗವ ಇದು, ಏನವ ಎಂತವ, ಏನು ಉಂಡೆ ಏನು ತಿಂದೆ ಅಂತ ಕೇಳ್ತಿಲ್ಲ. ಫ್ಯಾನ್ಸಿ ಮೇಲೆ ಮುರಿದೋಗಿದ್ದು ಸರ್ವ್ ಮಾಡ್ತಿಲ್ಲ ಅಂತ ಹೆಣ್ಗಿಲ್ರ ಹೆಣ್ಣೇನು ಮಾಡೋದು?
ಅಯ್ಯೋ ಏನೋ ಹೇಳ್ಕೋಬೇಕು ಮಗಳಲ್ವಾ ಅಂತ ಅನ್ನಿಸ್ತು.
ಉಂಗನ್ ಬಿಡವ, ಏನು ಮಗಳು ಒಳಿಮಯ್ಯ ಅಂತ ಏನು ಹೊಸಿ ಆಸೆ ಮಾಡ್ತಾಯಿದೀಯ? ಅವ ಇದ ಬತ್ತಲ್ಲ ಬಂದೋನ ಹಿಂಗೆ ಹೋಗವ್ರೆ ಅಂತ ಗೊತ್ತಾನೆ ಏನಾರು ಒಂಚೂರ ಮಾಡ್ಕೊಡಕ್ಕಾಯ್ತಿತ್ತು ಅಡುಗೆ ಗಿಡ್ಗೆ ಬರೋದಕ್ಕೆ. ಒಂದು ನಾಲ್ಕು ಬೋಂಡ ಓದ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಸಾರು ಮಾಡೋಕ್ಕಾಯ್ತಿತ್ತಿಲ್ವ, ಅದು ಆಯ್ತಿತ್ತಿಲ್ಲ ನಿನ್ನ ಕೈಲಿ.
ಅಯ್ಯೋ ನನಗೆ ಬಿಮಲೊಂದೇ ಒಂಥರ ಟೆನ್ಷನ್ ಆಗ್ಬಿಡ್ತು ಕಣತ್ತೆ, ಬೇಜಾರಾಯ್ತದೆ ನನಗೆ.
ಯಾಕೆ?
ಅದೇ ಊಟನೂ ಉಣ್ತಿತ್ತಿಲ್ವಲ್ಲ.
ಲೇ ಹೋಗು ಮಕ್ಕೋಗ್ದವ್ರಿಗೆ ಯಾಕೋರ್ಸಿ.
ಊಟ ಮಾಡ್ದಕತೆ ಬಿಡಿ, ನನ್ಗೆ ಗೊತ್ತು ಕಣ್ ಚಿನ್ನು, ಊಟ ಗೀಟ ಮಾಡಿರ್ತೀರಿ ಅಂದ್ಬಿಟ್ಟು.
ನಿನಗೆ ಎಲ್ಲ ಗೊತ್ತಿರ್ತದೆ. ಲಕ್ಷ ಆಯ್ತಲ್ಲ ಚಿನ್ನಿದು.
ಹ್ಞೂ ಮೂರು ಲಕ್ಷ ಆಯ್ತು ಕಣಜ್ಜಿ.
ಒಳ್ಳೆ ಬೆಳ್ಳಿದ್ರಂಗೆ ಕಾಣ್ತದಲ್ಲವ, ಚೆನ್ನಾಗದೆ ಬಿಡು. ಮಡಿಕೋ, ದೊಡ್ಡದನ್ನೇ ತೆಗೆಸ್ಕೊಳ್ಳಿವೆ.
ಅಯ್ಯೋ ಇನ್ನೊಂದು ಸಕ್ಕ ದೊಡ್ಡದು ಅದನ್ನ ತಗೋ ತಗೋತ ಹಿಂಸೆ ಮಾಡಿದ್ರು. ನಾನು ಏನಕ್ಕೆ ಅಷ್ಟೊಂದು ದೊಡ್ಡದು ಅನ್ಕೊ ಬೇಡ ಅಂದೆ. ಎರಡನ್ನೂ ತೆಗಿಸ್ಕೊಳ್ವೆ ಏನು ಬೇಡ ಅಂತಿತ್ತ, ತಕೊಡ್ತಾರೆ ಅಂದ್ಬಿಟ್ಟು ತೆಗಿಸ್ಕೊಂಡ್ರೆ ಚಂದ ಬಾಮ್ಮ, ನಮಗೂ ಬೆಲೆ ಬೇಕಾನೆ. ಅಯ್ಯೋ ಏನು ಇನ್ಯಾರು ಮಾಡೋನು, ನಿನಗೆ ಮಾಡ್ದಾನೆ. ಹ್ಞೂ ಚೆನ್ನಾಗದೆ. ಮುಂದಿನ ವಾರಕ್ಕೆ ನಮ್ಮ ಊರಲ್ಲಿ ಒಂದು ಮದುವೆ ಇದೆ ಕೆ ನಗರದಲ್ಲಿ, ನಮ್ಮ ದೊಡ್ಡವನ ಕಡೆಯವ್ರದ್ದು. ಒಯ್ತೀನಲ್ಲ ಕೊಡವೆ, ಹಾಕೊಂಡು ಕೊಡ್ತೀನಿ. ಹ್ಞೂ ಆಯ್ತು ಅಮ್ಮ ಕೊಡ್ತೀನಿ ಬಿಡು.
ಬೇಡ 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 ಬೇಡ, ಯಾವುದೇ ಕಾರಣಕ್ಕೂ ಕೊಡಬೇಡ ಅವಳಿಗೆ.
ಅದಕ್ಕೆ ನಾನೇನತ್ತೆ ಮಾಡಿದೆ?
ಇವೇನು ಹಿತ್ತಾಳೆ ಪತ್ತಾಳೆ ಅನ್ಕೊಬಿಟ್ಟ ಡೈಮಂಡು ಡೈಮಂಡು ಆಮೇಲೆ ಹಾಕೊಂಡು ಅತ್ತಾಗಿತ್ತಾಗ ಹೊಳ್ಬಿಟ್ಟು ಮುರಿದಾಕ್ಬಿಟ್ರೆ ಕೊಡ್ಬೇಡ ಕಣವ ಚಿನ್ನು, ಬಿಗಿಯಾಗಿ ಮಡಿಕೋ, ಎಲ್ಲ ಕೊಡಕ್ಕೆ ಹೋಗ್ಬೇಡ್ದು ಸರಿಯಾ? ನಿನಗೆ ಅಂತ ಪ್ರೀತಿಯಿಂದ ತಕೊಟ್ಟಿರೋದು, ಅವ್ರ ಅತ್ತೆಗೆ ತಕೊಟ್ಟಿದ್ದಾನೆ, ಯಾರಿಗೂ ಕೊಡ್ಬೇಡ, ಮಡಿಕೋ ಬಿಗಿಯಾಗಿ.
ಪೆಟ್ಟಿಗೆಗೆ ಹಾಕೊಂಡು ಬೀರ್ಗೆ ಹಾಕ್ಬಿಟ್ಟು ಮಡ್ಗು, ಕೊಡ್ಬೇಡ ಯಾರಿಗೂ, ಹುಷಾರಾಗಿ ಮಡಿಕೋ.
ಅತ್ತೆ ಇದೇನೋ ತಿಂಗಂತೀರಿ, ನಾನು ಕಳ್ಳಿಯ ಒಳ್ಳೆ ಕಳ್ಳಿಗಳಂಗೆ ಹೇಳ್ತಾ ಇದ್ದೀರಿಲ್ಲ.
ನಾನೆಲ್ಲವ ಕಳ್ಳಿ ಅಂದೆ, ನೀನೇ ಎಲ್ಲ ಹೇಳ್ಕತೀಯಲ್ಲ. ಒಳ್ಳೆ ಸರಿ ಅದವಳು. ಹೋಗು ಹೋಗು, ಹೋಗ್ಬಿಟ್ಟು ಅದೇನು ನೋಡಾಗು, ಹೋಗಿ ನಿನ್ನ ಮಗನಿಗೆ ಹೋಗಿ ಏನಾರು ಮಾಡ್ಕೊಡಗು, ತಿನ್ಲಿ.
ಬಿಮಲ್ ಊಟ ಮಾಡಿದ್ನಾ?
ಹ್ಞೂ ಉಂಡಕನವೇ, ಉಣಿಸ್ತಾ ಕುಂತಿದ್ಲು ಕದ್ದಿ. ನಾನು ನೋಡ್ಬಿಟ್ಟೆ ಅಷ್ಟೊತ್ತಿಗೆ ನಿಮ್ಮ ಅಮ್ಮಂಗೆ ನಾಚಾಗೋಯ್ತು ಇವತ್ತು.
ಅತ್ತೆ ಎಲ್ಲರ ಕೊಟ್ಟು ಹೇಳಿ ನೀವು ಅದನ್ನೇ.
ಇಲ್ದವದು ಹೇಳ್ತದಲ್ಲೇ ಇರೋದೇ ತಾನೇ ಹೇಳ್ತಿರೋದು. ಹ್ಞೂ ಕಾಚಿನ ಹೋಗವ ತಕೋ, ಹೊಲ್ ತಕೊಟ್ಟು ಬರ್ತೀನಿ ಹೊಸಿಯ, ನೋಡ್ತೀನಿ ಹಸಿಗೊಸಿ ನೀರು ಕೊಡ್ಸ್ಬಿಟ್ಟು ಬರ್ತೀನಿ. ತಕೋ ಮಗಳೇ, ಹುಷಾರಾಗಿ ಮಡಿಕೋಗು. ಹೋಗ್ ಮಗಳೇ, ನನ್ನ ಮಗಳು ಯಪ್ಪ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ, ಹೋಗಿ ನೋಡುವೆ. ನಿಮ್ಮ ಅತ್ತೆ ಮನೆಗೆ ಹೋದ್ಮೇಲೆ ನೀನು ರಾಣಿ ಹೆಂಗೆ ನೋಡ್ಕೊತಾಳೆ. ಯಾರು ಸವಾಸ ಬೇಡ ಸಂಗು ಬೇಡ, ನೆಮ್ಮದಿಯಾಗಿರೋಗು ಹೋಗಿ. ಮತ್ತೆ ಫೋನ್ ಮಾಡಿದ್ಲಾ?
ಹ್ಞೂ ಮಾಡಿತ್ತು.
ತಕೋ ತಕೋ, ಹೋಗಿ ಮಡಿಕೋಗು.
ಅಲ್ಲ ನೋಡಿದ ಮತ್ತೆ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಅಲ್ಲ ಹೆಂಗಾರು ಮಾಡಿ ಒಂದು ದಿವಸ ಇಸ್ಕೊಂಡು ಯಾವ್ದಾರು ಫಂಕ್ಷನ್ಗೆ ಹಾಕೊಂಡು ಹೋಗೋದ ಅಂದರೆ ಏನು ಆ, ಏನೇನು ಸೀಮ್ಗಿಲ್ದ ಅದು. ಈ ಬ್ಯಾಡ ಬೇಡ, ನನ್ನ ಗಂಡನ ಕೈಲಿ ತೆಗಿಸ್ಕೊತೀನಿ, ಮದುವೆ ಹೊತ್ತಿಗೆ ತೆಗಿಸ್ಕೊಂಡೆ ತೆಗಿಸ್ಕೊತೀನಿ ಅವ್ರ ಆಟದ ಮೇಲೆ, ನಾನು ಸುಮ್ಕಿರಕ್ಕಿಲ್ಲ. ಅಲ್ಲ ನಮ್ಮ ಅತ್ತೆ ಇಲ್ಲ ನನ್ನ ಸೊಸೆ ಹಾಕೊಳ್ಳಿ ಅನ್ನೋ ಆಸೆನೇ ಇಲ್ಲ. ಏನು ಏನು ಸೀಮ್ಗಿಲ್ ತಗೊಟ್ಟಾನಲ್ಲ ಅದಕ್ಕೆ ವಾಲಾಡು ವಾಲೆ ಕಳ್ಕೊತಾರೆ. ಇವಳು ಎಲ್ಲಕ್ಕಿಂತ ಹೆಚ್ಚು ಚಿನ್ನು, ಅವಳ ಸಾಮಾನ್ಯದೊಳಲ್ಲ. ಯಾವ ಥರ ಆಡ್ತಾಳೆ ನೋಡಿ, ಸುತ್ಕೊಂಡು ನಿಂತಾಳು ಮದುವೆಕ್ಕಿಂತ ಮುಂಚೆಗೆ ನಾಚಿಕಿಲ್ದಾನೆ. ತೂ ಅವ್ರದ್ದೊಂದು ಜನ್ಮವ ಅವ್ರದ್ದೊಂದು ಜನ್ಮವ ಹೇಳಿ ನಾಚಿಕೆ ನಮಗೆ. ಏನಾರು ಮಾಡ್ಕೊಳ್ಳಾಕಿ ನಮಗೆ ಏನು ನಮ್ಮ ಮನೆ ಬರ. ನನಗೂ ಒಳ್ಳೆ ಶ್ರೀಮಂತ ಸಿಕ್ಕಿರು ನಾನು ಜಾಲಿಯಾಗಿ ಡೈಮಂಡು ವಜ್ರ ಚಿನ್ನ ಎಲ್ಲ ಹಾಕೊಂಡು ಮೆರಿಬೋದಾಗಿತ್ತು. ನನ್ನ ದುರದೃಷ್ಟಕ್ಕೆ ಇವನು ಕಟ್ಕೊಂಡು ಇವತ್ತು ವನವಾಸ ಹತ್ಬೇಕಾಗದೆ ಏನು ಮಾಡೋಕ್ಕಾಯ್ತದೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.